ಹಲೋ, ನಮಸ್ತೆ. ನನ್ನ ಹೆಸರು Yashwanth Krishna ಅಂತೇಳಿ. ಸೊ ನಾನು ಯೂಟ್ಯೂಬಲ್ಲಿ ಶಾರ್ಟ್ಸ್ ಮಾಡ್ತಾ ಇರ್ತೀನಿ ಜಾಸ್ತಿ. ನಮ್ಮೂರು ತುಮಕೂರು. ಸೊ ಶಾರ್ಟ್ಸಲ್ಲಿ ನಂದು ಅಷ್ಟೊಂದೇನು ವ್ಯೂಸ್ ಬರಲ್ಲ ಅಂತಂದ್ರೂ ಮಾನಿಟೈಸೇಷನ್ಗೋಸ್ಕರ ಟ್ರೈ ಮಾಡ್ತಾಯಿದ್ದೀನಿ. ನನಗೂ 193 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಇತ್ತು ಅಂತಂದರೆ ಆದಷ್ಟು ಬೇಗ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಣ ಅಂತಿದ್ದೀನಿ. ಸೊ ನಾನು ನಿಮ್ಗೇನು ಬೋರ್ ಮಾಡೋದಿಲ್ಲ. ನಾನು ವೀಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂತಂತಂದರೆ, ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು ಅಂತ ಒಂದು ರೂಲ್ಸ್ ಇದೆ. ಸೊ ಆ ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಎಷ್ಟೋ ಕಂಟೆಂಟ್ಗಳು ಹುಡುಕ್ತೆ, ಆದರೂ ಅಷ್ಟೊಂದು ಕಂಟೆಂಟ್ಗಳು ಸಿಗ್ತಿಲ್ಲ. ಮತ್ತು ನನ್ನ ಒಂದು ಫೇಸ್ ಎಕ್ಸ್ಪ್ರೆಷನ್ ಅದು ಇದು ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಅನ್ನೋದು ಕ್ಲಾರಿಫೈ ಆಗಬೇಕಲ್ಲ. ಸೊ ಆದ್ದರಿಂದ ಈ ವಿಡಿಯೋನ ದಯವಿಟ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ವಿನಂತಿಸ್ಕೊಳ್ತಿದ್ದೀನಿ. ಸೊ ನಿಮಗೇನು ಹೆಚ್ಚು ಬೋರ್ ಮಾಡೋದಿಲ್ಲ. ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಹನಿಗವನ ಮತ್ತು ಹಿತನುಡಿಗಳನ್ನು ಬರಿತಾ ಇರ್ತೀನಿ, ಮಾರಲ್ ಸ್ಟೋರೀಸ್ ಬರಿತಾ ಇರ್ತೀನಿ. ಒಂದೆರಡು ಮೂರು ಮಾರಲ್ ಸ್ಟೋರಿಗಳನ್ನ ಹೇಳ್ತೀನಿ ಕೇಳಿ. ಸೊ ಗುಂಡ ಒಬ್ಬ ಕಳ್ಳ ಆಗಿರ್ತಾನೆ. ಬಸ್ಸಲ್ಲಿ ತುಂಬ ನೂಕು ನುಗ್ಗಲು ಇರುತ್ತೆ. ಸೊ ಗುಂಡ ಏನು ಮಾಡ್ತಾನೆ, ಆ ನೂಕಿನಲ್ಲಿ ಒಬ್ಬ ಮಹಿಳೆಯ ಸರನ, ಮಾಂಗಲ್ಯ ಸರನ ಅಪಹರಣ ಮಾಡ್ತಾನೆ. ಸೊ ಆ ಮಾಂಗಲ್ಯ ಸರನ ಮಾರ್ಬಿಟ್ಟು ಅದರಲ್ಲಿ ಮಜಾ ಮಾಡಿಬಿಟ್ಟು ಮನೆಗೆ ಹೋಗ್ತಾನೆ. ಮನೆಗೆ ಹೋದಾಗ ಅವ್ರ ಹೆಂಡತಿ ಅಳ್ತಾ ಇರ್ತಾಳೆ. ಏನಕ್ಕೆ ಅಂತ ಕೇಳಿದಾಗ, ಬಸ್ನಲ್ಲಿ ನನ್ನ ಮಾಂಗಲ್ಯ ಸರನ ಯಾರೋ ಒಬ್ಬ ಕಳ್ಳನ ಮಗ ಅಪಹರಿಸ್ಬಿಟ್ಟ, ಅವನ ಹೆಂಡತಿ ಮುಂಡೆ ಆಗಲಿ ವಿಧವೆ ಆಗಲಿ ಅಂತ ಶಾಪ ಹಾಕ್ತಾಯಿರ್ತಾಳೆ. ಅವಾಗ ಗುಂಡಂಗೆ ಸಖತ್ ಬೇಜಾರಾಗುತ್ತೆ. ತಾನು ಮಾಡಿದ ತಪ್ಪಿನ ಬಗ್ಗೆ ಅರಿವು ಆಗುತ್ತೆ, ಪಶ್ಚಾತ್ತಾಪ ಪಡ್ತಾನೆ. ಆಮೇಲೆ ತನ್ನ ಹೆಂಡತಿ ಮೇಲೆ ಆಣೆ ಮಾಡುತ್ತಾ ಇನ್ಮೇಲೆ ಆ ತಪ್ಪುಗಳನ್ನ ಮಾಡೋದಿಲ್ಲ ಅಂತ ಹೇಳಿ ಸರಿಪಡಿಸ್ಕೊಳ್ತಾನೆ. ಇದರ ಅರ್ಥ ಏನು ಅಂತಂದರೆ, ನಾವು ಬೇರೆಯವರಿಗೆ ಕೆಟ್ಟದನ್ನು ಬಯಸೋಕ್ಕೆ ಹೋದರೆ ಆ ಕೆಟ್ಟದ್ದು ನಮಗೇನೆ ಆಗುತ್ತೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಅಂದರೆ ಬೇರೆಯವ್ರಿಗೆ ಕೆಟ್ಟದನ್ನು ಬಯಸಿದ್ರೆ ಕೆಟ್ಟದ್ದು ಆಗೋದು ನಮ್ಮವ್ರಿಗೇನೆ ಅಂತ ಅರ್ಥ ಆಗುತ್ತೆ. ಇನ್ನೊಂದು ಮಾರಲ್ ಸ್ಟೋರಿ ಹೇಳ್ತೀನಿ. ನನಗೆ ಸ್ವಲ್ಪ ಸ್ಟೋರಿ ಟೆಲ್ಲಿಂಗ್ ಇಲ್ಲ ಅಂದರೆ ಅಷ್ಟು ಇದು ಹೇಳೋದು ನನಗೆ ಅಷ್ಟೊಂದು ಸರಿಗೆ ಬರೋದಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅರ್ಥ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಇನ್ನೊಂದು ಹೇಳ್ತೀನಿ. ಗುಂಡ ಒಬ್ಬ ಅಗರ್ಭ ಶ್ರೀಮಂತನಾಗಿರ್ತಾನೆ. ಅವನ ಗೆಳೆಯ ಟಿಂಗ ಬಂದ್ಬಿಟ್ಟು ಮಧ್ಯಮ ವರ್ಗದವನಾಗಿರ್ತಾನೆ. ಸೊ ಗುಂಡ ದಾನ ಧರ್ಮ ಏನೇ ಮಾಡಿದ್ರೂ ಟಿಂಗ ಜನರ ಮನಸ್ಸಿನಲ್ಲಿ ಅತಿ ಎತ್ತರಕ್ಕೆ ಬೆಳೆದಿರ್ತಾನೆ. ಇದರಿಂದ ಗುಂಡಂಗೆ ಬೇಸತ್ತೋಗುತ್ತೆ. ಸೊ ಟಿಂಗನ್ಗೆ ಕರೆಸ್ಬಿಟ್ಟು, ನಿನಗೆ ಎಷ್ಟು ಬೇಕು ದುಡ್ಡು ಕೊಡು, ಕೊಡ್ತೀನಿ, ಕೇಳು ಕೊಡ್ತೀನಿ, ಆದರೆ ಜನರ ಮನಸ್ಸಿನಲ್ಲಿ ನಾನು ಎತ್ತರಕ್ಕೆ ಹೋಗ್ಬೇಕು, ಅದಕ್ಕೆ ಉಪಾಯ ಹೇಳು ಅಂತ ಹೇಳ್ತಾನೆ. ಆಗ ಟಿಂಗ ಹೇಳ್ತಾನೆ, ಇದು ದುಡ್ಡಿಂದ ಆಗೋದಿಲ್ಲ, ಜನರ ಮನಸ್ಸಲ್ಲಿ ಎತ್ತರಕ್ಕೆ ಬೆಳಿಬೇಕು ಅಂತಂದರೆ ವಿನಯ, ಪ್ರೀತಿ, ಗೌರವ, ಮನುಷ್ಯತ್ವ ಈ ಗುಣಗಳು ಇರಬೇಕು. ಆವಾಗ ಜನರ ಮನಸ್ಸಲ್ಲಿ ತಾನಾಗಿ ತಾವೇ, ಜನರ ಮನಸ್ಸಲ್ಲಿ ನೀವು ತಾವಾಗ ತಾವೇ ಎತ್ತರಕ್ಕೆ ಬೆಳಿತೀರಾ ಅಂತ ಬುದ್ಧಿ ಹೇಳ್ತಾನೆ. ಇದರ ಅರ್ಥ ಏನಾಗುತ್ತೆ ಅಂದರೆ, ಹಣದಿಂದ ಎಲ್ಲವನ್ನೂ ಕೊಂಡುಕೊಳ್ಳಬಹುದು ಅಂತ ಅಲ್ಲ, ಹಣದಿಂದ ಜನರ ಮನಸ್ಸನ್ನು ಗೆಲ್ಲಕ್ಕಾಗೋದಿಲ್ಲ, ಹಣದಿಂದ ಎಲ್ಲವನ್ನೂ ಕೊಂಡುಕೊಳ್ಳುವುದಕ್ಕಾಗೋದಿಲ್ಲ ಅಂಥೇಳಿ ಅರ್ಥ. ಇನ್ನೊಂದು, ಹಣದಿಂದ ಆಡಂಬರದ ಅರಮನೆಯನ್ನು ಕಟ್ಟಬಹುದು ವಿನಃ ಜನರ ಮನಸ್ಸಿನಲ್ಲಿ ಅರಮನೆಯನ್ನು ಕಟ್ಟೋಕ್ಕಾಗೋದಿಲ್ಲ. ಗುಣದಿಂದ ಜನರ ಮನಸ್ಸಿನಲ್ಲಿ ಅರಮನೆಯನ್ನು ಕಟ್ಟಬಹುದು ಹಾಗೂ ಜನರಿಗೆ ದಾರಿದೀಪ ಕೂಡ ಆಗಬಹುದು ಎಂಬುದು ಇದರ ಅರ್ಥ. ಇನ್ನೊಂದು ಯೋಚನೆ ಮಾಡ್ತೀನಿ ಅಂತ ಹೇಳಿದೆ, ನಾನೇ ಬರ್ತಿರ್ತೀನಿ, ನಾನೇ ಮರ್ತು ಹೋಗ್ತೀನಿ. ಹಾಂ, ಗುಂಡ ತನಗೆ ಕಷ್ಟಗಳೇ ಬೇಡ, ಬರೀ ಸುಖಗಳೇ ಬೇಕು ಅಂತ ದೇವ್ರ ಹತ್ರ ಯಾವಾಗಲೂ ಪ್ರಾರ್ಥಿಸ್ಕೊಳ್ತಿರ್ತಾನೆ. ಅದಕ್ಕೋಸ್ಕರ ವ್ರತಗಳನ್ನು ಮಾಡ್ತಿರ್ತಾನೆ, ಪಡಬಾರ್ದ ಕಷ್ಟಗಳನ್ನ ಪಡ್ತಾ ಇರ್ತಾನೆ. ಆದರೆ ಕಷ್ಟಗಳೇ ಜೀವನದಲ್ಲಿ ಬೇಡ ಅಂತ ದೇವ್ರ ಹತ್ರ ಪ್ರಾರ್ಥಿಸ್ಕೊಳ್ತಿರ್ತಾನೆ. ಆದರೆ ಅವನಿಗೆ ಮೇಲಿಂದ ಮೇಲೆ ಕಷ್ಟಗಳು ಬರ್ತಾನೆ ಇರುತ್ತೆ. ಇದರಿಂದ ಬೇಸತ್ತು ಹೋದ ಗುಂಡ ದೇವರೇ ಇಲ್ಲವೆಂದು ತೀರ್ಮಾನಿಸ್ಬಿಡ್ತಾನೆ. ಆಗ ಒಬ್ಬ ಸ್ವಾಮಿನ ಭೇಟಿ ಮಾಡಿ, ಸ್ವಾಮಿಯವರೇ, ನೀವು ಏನಕ್ಕೆ ದೇವ್ರ ಬಗ್ಗೆ ಜಪ ಮಾಡ್ತಿರ್ತೀರ? ನಾನು ಯಾವುದೇ ವ್ರತ ಇದೆಯೋ ಎಲ್ಲ ವ್ರತಗಳನ್ನು ಮಾಡಿದ್ದೀನಿ, ಆದರೆ ದೇವರು ನನ್ನ ಒಂದು ಪ್ರಾರ್ಥನೆಯನ್ನು ಈಡೇರಿಸಲಿಲ್ಲ ಅಂತ ಹೇಳ್ತಾನೆ. ಏನು ಬೇಡ್ಕೊಂಡೆ ಅಂತ ಕೇಳಿದಾಗ, ಕಷ್ಟಗಳೇ ಬೇಡ ಅಂದು ಬೇಡ್ಕೊಂಡು ಪಡಬಾರ್ದ ವ್ರತ ಮಾಡಬಾರ್ದ ವ್ರತಗಳನ್ನೆಲ್ಲ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆವಾಗ ಸ್ವಾಮೀಜಿ ಹೇಳ್ತಾರೆ, ನಾಯಿ ತನ್ನ ಬಾಲನ ನೆಟ್ಟಿಗೆ ಮಾಡುವಂಥ ದೇವ್ರ ಹತ್ರ ಬೇಡ್ಕೊಂಡ್ರೆ ನಾಯಿ ಬಾಲ ನೆಟ್ಟಗಾಗುತ್ತಾ ಅಂತ ಕೇಳ್ತಾನೆ. ಇಲ್ಲ ಅಂತ ಹೇಳ್ತಾನೆ. ಆ ರೀತಿ ಜೀವನದಲ್ಲಿ ಕಷ್ಟಗಳಿದ್ರೇ, ಕಷ್ಟಗಳನ್ನ ಭೇಟಿ ಆದ್ರೇ ಸುಖ ಸಿಗೋದು. ಜೀವನದಲ್ಲಿ ಕಷ್ಟಗಳಿಲ್ಲ ಅಂತಂದರೆ, ಹೋರಾಟ ಮಾಡಿ ಬದುಕಲಿಲ್ಲ ಅಂತಂದರೆ ಜೀವನದಲ್ಲಿ ಬದುಕೋದಕ್ಕೆ ಲೈಫಲ್ಲಿ ಥ್ರಿಲ್ ಇರೋದಿಲ್ಲ ಅಂತ ಹೇಳ್ತಾನೆ. ಜೀವನದಲ್ಲಿ ಸುಖನೇ, ಬರೀ ಸುಖನೇ ಇತ್ತು ಅಂತಂದರೆ ಜೀವನದಲ್ಲಿ ಮಜಾ ಇರೋದಿಲ್ಲ. ಕಷ್ಟಪಟ್ಟು ಸುಖವನ್ನು ತಗೊಂಡ್ರೆ ಮಾತ್ರ ಮಜಾ ಇರುತ್ತೆ. ಜೀವನದಲ್ಲಿ ಕಷ್ಟಗಳು ಇರಲೇಬೇಕು. ಆ ಭಗವಂತ ಭೂಮಿಗೆ ಬಂದಾಗ್ಲೂ ಭಗವಂತಂಗೂ ಕಷ್ಟಗಳು ತಪ್ಪಿರಲಿಲ್ಲ, ಇನ್ನು ನೀನು ಯಾವ ಲೆಕ್ಕ ಅಂತ ಬುದ್ಧಿ ಹೇಳ್ತಾನೆ. ಅವಾಗ ಗುಂಡನಿಗೆ ಬುದ್ಧಿಗೆ ಜ್ಞಾನೋದಯ ಆಗುತ್ತೆ. ಇದಿಷ್ಟು ನಾನು ಬರ್ದಿರೋ ಕಥೆಗಳನ್ನೇ. ಇನ್ನೂ ಹೇಳ್ಬೋದು. ಇನ್ನೊಂದು ಹೇಳಬೇಕು ಅಂತಂದರೆ ಒಂದು ಹಿತನುಡಿ, ಗುಲಾಬಿ ಹೂವು. ಗುಲಾಬಿ ಹೂವು ಮುಳ್ಳಿನ ಗಿಡದಲ್ಲಿ ಒಂದು ಗುಲಾಬಿ ಅರಳಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೋ ಹಾಗೆ ಕೆಟ್ಟವರಲ್ಲೂ ಕೂಡ ಮುಳ್ಳು ಬರೀ ಕೆಟ್ಟತನನೇ ತುಂಬಿರುತ್ತೆ, ಆದರೆ ಅವರಲ್ಲಿ ಒಳ್ಳೆತನ ಅರಳಿದ್ರೆ ಎದ್ದು ಕಾಣುತ್ತೆ ಅನ್ನೋದು ನನ್ನ ನಂಬಿಕೆ. ಯಾಕಂದರೆ ಮುಳ್ಳಿನ ಗಿಡದಲ್ಲಿ ಒಂದು ಗುಲಾಬಿ ಹೂ ಅರಳಿದ್ರೆ ಎಷ್ಟು ಚೆನ್ನಾಗಿ ಅರಳುತ್ತೋ, ಎಷ್ಟು ಚೆನ್ನಾಗಿ ನಮ್ಮ ಗಮನ ಸೆಳೆಯುತ್ತೋ, ಹಾಗೆ ಕೆಟ್ಟವರಲ್ಲಿ ಒಂದು ಒಳ್ಳೆತನ ಅರಳಿದ್ರೂ ನಮ್ಮ ಗಮನನ ಅವರು 100% ಸೆಳೆದೇ ಸೆಳೀತಾರೆ ಅಂತ ನನ್ನ ಅನಿಸಿಕೆ.
ಇದಿಷ್ಟು ನಾನು ಬರೆದಿರೋದು. ಇವಿಷ್ಟು ಲೈಕ್ ಆದರೆ ನಾನು ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಇದೇ ಥರ ನನಗೆ ಪ್ರೋತ್ಸಾಹ ಕೊಟ್ಟರೆ ನಾನು ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿ ಮಾನಿಟೈಸೇಷನ್ ಮಾಡ್ಕೋಬೋದು. ಸೊ ವಾರಕ್ಕೆ ಒಂದು ಇಲ್ಲ ದಿನ ಒಂದೊಂದು ವೀಡಿಯೋ ಹಾಕಿ ನಿಮಗೆ ಒಂದು ಮೂರು ನಾಲ್ಕು ಕತೆಗಳನ್ನ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. Okay, thank you, bye, good night, ಶುಭರಾತ್ರಿ.